ಇದು Ayodhye ವಿಚಾರ ಇದು Ayodhye ವಿಚಾರದಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ಅವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್.
ಏನ್ ಹೇಳಿದಾರೆ?
ಅದು ಸಿ ಸಿ ಬಿ ಅಧಿಕಾರಿಗಳು ವಿಚಾರಣೆ ಮಾಡಿದ್ರು ಗೋದಾಗ್ತದೆ.
ಗೋಧ್ರಾ ಹತ್ಯೆ ರೀತಿಲಿ ಆಗುತ್ತೆ.
ಸೊ ಹಾಗಾಗಿ ರಾಜ್ಯಪಾಲರ ಮುಖಾಂತರ ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರ ಅವ್ರನ್ನ ಟಾರ್ಗೆಟ್ ಮಾಡಿದೆ Congress ಅಂತ.
ಬಿ ಕೆ ಹರಿಪ್ರಸಾದ್ ಅವ್ರನ್ನ ಕೇಂದ್ರ ಸರ್ಕಾರ ಟಾರ್ಗೆಟ್ ಮಾಡಿದ್ಯೋ Congress ಪಕ್ಷನೇ ಟಾರ್ಗೆಟ್ ಮಾಡಿದ್ಯೋ ಬರೋದಿಂದಲೇ ಗೊತ್ತಾಗ್ತದೆ. ಟಾರ್ಗೆಟ್ ಅವ್ರದ್ದು ಬಿಜೆಪಿ ಅವ್ರದ್ದು Congress ಅವ್ರದ್ದು ಅಂತೇಳಿ ಬರೋದಿಂದಲೇ ಗೊತ್ತಾಗ್ತದೆ. ಅದಕ್ಕೆ ನಾ ಹೇಳ್ತಾ ಇರ್ತಕ್ಕಂಥದ್ದು, ಮೇಲ್ನೋಟಕ್ಕೆ ತಮಗೆ ಅನ್ಸ್ಬೋದು ಇದು ಇದು ರಾಮ ಜನ್ಮಭೂಮಿ ಕನೆಕ್ಟೆಡ್ ಇರ್ತಕ್ಕಂಥದ್ದು, ಇಪ್ಪತ್ತೆಂಟದ ಕನೆಕ್ಟೆಡ್ ಇರ್ತಕ್ಕಂಥ ಅವ್ರ ಹೇಳಿಕೆ ಅಂತ ನಿಮಗೆ ಅನ್ನಿಸ್ಬೋದು. ಆದ್ರೆ Congress ನವ್ರು ಯಾವ ರೀತಿ ತೆಗೆದುಕೊಂಡಿದ್ದಾರೆ ಅಂತೇಳಿ ಬರೋದಿಂದಲೇ ಗೊತ್ತಾಗ್ತದೆ. ಅವ್ರ ಟಾರ್ಗೆಟ್ Congress ದು ಬಿಜೆಪಿದು ಬರೋದಿಂದಲೇ ಗೊತ್ತಾಗ್ತದೆ. ಧನ್ಯವಾದ.
ನಮ್ಮ ಭಕ್ತರಿಗೆ ರಕ್ಷಣೆ ಕೊಡೋ ವಿಚಾರದಲ್ಲಿ ಪದೇ ಪದೇ ಎಲ್ಲರೂ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಏನಾರು ಆ ತರದ ಆತಂಕಗಳಿದಾವ ಸರ್? ಏನಾದ್ರು ಏನಾದ್ರು ಇನ್ಫಾರ್ಮೇಶನ್?
ನೀವು ಹರಿಪ್ರಸಾದ್ ಅವ್ರ ಹೇಳಿಕೆಗಳು ಇರ್ಬೋದು, ಕೋಲಾರ ಕೋಲಾರದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇರ್ಬೋದು, ಶ್ರೀಕಾಂತ್ ಪೂಜಾರಿ ಅರೆಸ್ಟ್ ಮಾಡಿ ವಾತಾವರಣ ಹಾಳು ಮಾಡ್ತಕ್ಕಂಥ ಒಂದು ಪ್ರಯತ್ನ ರಾಜ್ಯ ಸರ್ಕಾರದಿಂದ Congress ಸರ್ಕಾರದಿಂದ ಏನು ನಡೆದಿದೆ, ಇವೆಲ್ಲ ಆಧಾರವಾಗಿ ಇಟ್ಕೊಂಡು ನಾವು ಅದನ್ನ ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರ್ತಕ್ಕಂಥದ್ದು, ಎಚ್ಚರ ವಹಿಸಬೇಕು ಅನ್ನೋದನ್ನ ರಾಜ್ಯ ಸರ್ಕಾರ ನಾನು ಈ ಸಂದರ್ಭ ಹೇಳ್ತಾ ಇದ್ದೇನೆ.
ಸರ್, ಒಂದ್ ವೇಳೆ ಆ ರೀತಿ ಅಹಿತಕರ ಘಟನೆ ನಡೆದ್ರೆ ಅದು Congress ಸರ್ಕಾರದ ಹೊಣೆ ಅಂತ ಹೇಳ್ತೀರಾ?
ಅದು ಅನುಮಾನ ಏನಿದೆ ಹೇಳಿ ಸರ್. ಹ್ಮ್.